ಬೇಕು. ಎಲ್ಲಿ ತನಕ ಹೋರಾಟ? ರೈತರ ಸಾಲ ಮನ್ನಾ ಮಾಡಲೇಬೇಕು. ಬೇಕು. ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ಒಕ್ಕೂಟಕ್ಕೆ, ಕರ್ನಾಟಕ ರಕ್ಷಣಾ ಒಕ್ಕೂಟಕ್ಕೆ, ಶಾಶ್ವತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ಒಕ್ಕೂಟಕ್ಕೆ, ಕರ್ನಾಟಕ ರಕ್ಷಣಾ ಒಕ್ಕೂಟಕ್ಕೆ, ಶಾಶ್ವತ ಹೋರಾಟಕ್ಕೆ, ಶಾಶ್ವತ ಹೋರಾಟಕ್ಕೆ.
ಕುಡಿಯಲು ಮತ್ತು ಕೃಷಿಗೆ ನೀರನ್ನು ಒದಗಿಸುವ ಎಂಬತಕ್ಕಂಥ ಮಾತನ್ನ ಸರ್ಕಾರಗಳು ಸುಮಾರು ವರ್ಷಗಳಿಂದ ಹೇಳ್ತಾನೆ ಬರ್ತಾ ಇದೆ. ಆದರೆ ಜನರಿಗೆ ಇದುವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಕುಡಿಯಲು ನೀರು ಮತ್ತು ಕೃಷಿಗೆ ಈ ದೇಶಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಒಬ್ಬ ರೈತನ ಬೆಳೆ ಬೆಳೆಯಲು ನೀರನ್ನು ಒದಗಿಸದೇ ಇರ್ತಕ್ಕಂತಹ ದುಸ್ಥಿತಿಗೆ ಇವತ್ತು ಸರ್ಕಾರಗಳು ಮುಂದಾಗಿವೆ. ಆದ್ರಿಂದ ಕುಡಿಯೋ ನೀರಕ್ಕೂ ಕೂಡ ನಾವು ಇವತ್ತು ಹೋರಾಟಗಳನ್ನು ಮಾಡಿ ಪಡ್ಕೊಳ್ತಕ್ಕಂತಹ ಒಂದು ಪರಿಸ್ಥಿತಿಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಆದ್ರಿಂದ ಸರ್ಕಾರಗಳು ಇನ್ನು ಮುಂದೆ ಬಯಲುಸೀಮೆಗಳಿಗೆ ಕೃಷಿಗೆ ಮತ್ತು ಕುಡಿಯಲು ಶುದ್ಧ ನೀರನ್ನು ಒದಗಿಸದೇ ಇದ್ದ ಪಕ್ಷದಲ್ಲಿ ತೀವ್ರವಾದ ಹೋರಾಟಗಳನ್ನು ಮಾಡಿ ನಾವು ನೀರಿಗಾಗಿ ತೀವ್ರವಾದ ಹೋರಾಟಗಳನ್ನು ಮಾಡಬೇಕಾಗತ್ತೆ. ಜೊತೆಗೆ ಸುಮಾರು 10 ವರ್ಷಗಳಿಂದ ಬರಗಾಲದಿಂದ ತತ್ತರಿಸಿ ಹೋಗಿರ್ತಕ್ಕಂಥ ರೈತರಿಗೆ ಸಾಲ ಮನ್ನಾ ಮಾಡಲು ತುಂಬಾ ಮೀನಾಮೇಷ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಈಗ ಉತ್ತರ ಪ್ರದೇಶದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂತಹ ಬಿಜೆಪಿ ಸರ್ಕಾರದವರು, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮನ್ನಾ ಮಾಡಬೇಕು ಅಂತ ಹೇಳ್ತಾ ಇದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಡಿಸಿಷನ್ ಅನ್ನ ಇದುವರೆಗೂ ತಗೊಂಡಿಲ್ಲ. ಆದ್ರಿಂದ ನಮ್ಮ ಈ ಬಯಲು ಸೀಮೆಯಲ್ಲಿ ತುಂಬಾ ಬರಗಾಲದಿಂದ ತತ್ತರಿಸಿ ತುಂಬಾ ಆತ್ಮಹತ್ಯೆಗಳು ಮಾಡಿಕೊಳ್ತಕ್ಕಂಥ ಪರಿಸ್ಥಿತಿಗಳಲ್ಲೂ ಹೋಗ್ತಾ ಇದ್ದಾರೆ ರೈತರು. ಆದ್ರಿಂದ ಸರ್ಕಾರಗಳು ಈ ಕೂಡಲೇ ಹೆಚ್ಚೆಚ್ಚು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತ ನಮ್ಮ ಕರ್ನಾಟಕ ಬಂದ್ ಕನ್ನಡ ಸೇನೆಗಳ ಒಕ್ಕೂಟದಿಂದ ನಾವು ಇವತ್ತು ಈ ಒಂದು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಸಾಲ ಮಾಡದೇ ಇದ್ದ ಪಕ್ಷ, ಸಾಲ ಮನ್ನಾ ಮಾಡದೇ ಇದ್ದ ಪಕ್ಷದಲ್ಲಿ ಹಾಗೂ ನೀರನ್ನು ಒದಗಿಸದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಾವೆಲ್ಲರಿಗೂ ಹೇಳ್ತಾ, ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಇಂತಹ ಬಂದ್ಗಳಿಗೆ ಸಹಕರಿಸಿ ಸಾರ್ವಜನಿಕರು ಕೂಡ ನಾವು ಯಶಸ್ವಿ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಕೂಡ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಬಯಲು ಸೀಮೆಗೆ ಶಾಶ್ವತ ನೀರು ಒದಗಿಸಲೇಬೇಕು. ಕನ್ನಡ ಸೇನೆಗಳ ಒಕ್ಕೂಟಕ್ಕೆ.